ದೇಶದ ಅತಿದೊಡ್ಡ ವಿಮಾ ಸಂಸ್ಥೆ ಎಂದೇ ಖ್ಯಾತಿಯನ್ನ ಪಡೆದಿರ್ತಕ್ಕಂತಹ ಭಾರತೀಯ ಜೀವ ವಿಮಾ ನಿಗಮ ಅಂದ್ರೆ ಎಲ್ ಐ ಸಿ ಆಗಾಗ್ಗೆ ಹೊಸ ಹೊಸ ಯೋಜನೆಗಳನ್ನ ಪರಿಚಯ ಮಾಡ್ತಾನೆ ಇರುತ್ತೆ. ಇದೀಗ ಮಹಿಳೆಯರಿಗೋಸ್ಕರನೇ ಒಂದು ಹೊಸ ಯೋಜನೆಯನ್ನ ಪರಿಚಯಿಸಿದೆ. ಅದೇನಪ್ಪಾ ಅಂದ್ರೆ L I C Bima Sakhi ಯೋಜನೆ. ಈ ಒಂದು ಯೋಜನೆಯಡಿ ಎಸ್ ಎಸ್ ಎಲ್ ಸಿಯನ್ನ ಮುಗಿಸಿರ್ತಕ್ಕಂತಹ ಮಹಿಳೆಯರು ಕೂಡ ಈ ಒಂದು ಯೋಜನೆಯ ಫಲಾನುಭವಿ ಆಗ್ಬೋದು. ಈ ಒಂದು ಯೋಜನೆಯಿಂದ ಪ್ರತಿ ತಿಂಗಳು ಕೂಡ ಇಂತಿಷ್ಟು ಆದಾಯವನ್ನ ಗಳಿಸ್ಬೋದು. ಹಾಗಿದ್ರೆ ಯಾವುದು ಈ ಯೋಜನೆ? ಈ ಯೋಜನೆಯಿಂದ ಮಹಿಳೆಯರಿಗೆ ಏನೆಲ್ಲ ಅನುಕೂಲಗಳಾಗುತ್ತೆ, ಹೇಗೆ ಆದಾಯವನ್ನ ಪಡಿಬಹುದು, ಈ ಎಲ್ಲ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ.
ಹತ್ತನೇ ತರಗತಿ ಪಾಸಾದ ಮಹಿಳೆಯರಿಗೆ ಎಲ್‌ಐಸಿ ಬಿಮಾ ಸಖಿ ಯೋಜನೆ.
ಮೊದಲೇ ಹೇಳಿದಾಗೆ ಎಲ್ ಐ ಸಿ ಆಗಾಗ್ಗೆ ಹೊಸ ಹೊಸ ಯೋಜನೆಗಳನ್ನ ಪರಿಚಯ ಮಾಡ್ತಾನೆ ಇರುತ್ತೆ. ಇತ್ತೀಚೆಗಷ್ಟೇ ಸ್ಕಾಲರ್ಶಿಪ್ ಯೋಜನೆಯನ್ನ ಪರಿಚಯ ಮಾಡಿತ್ತು. ಅಂದ್ರೆ ಯಾರೆಲ್ಲ ಪಿ ಯು ಸಿ, ಡಿಗ್ರಿ ಮತ್ತೆ ಡಿಪ್ಲೊಮೊ ಕೋರ್ಸ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಯೋಜನೆಯನ್ನ ಪರಿಚಯ ಮಾಡಿತ್ತು. ಇದೀಗ ಮಹಿಳೆಯರಿಗೋಸ್ಕರನೇ ಒಂದು ಹೊಸ ಹಾಗೆ ವಿಭಿನ್ನವಾದ ವಿನೂತನವಾದ ಯೋಜನೆಯನ್ನ ಪರಿಚಯ ಮಾಡಿದೆ. ಅದೇನಪ್ಪಾ ಅಂದ್ರೆ L I C Bima Sakhi ಯೋಜನೆ. ಸೊ ಈ ಒಂದು ಯೋಜನೆಯಡಿ ಮುಂದಿನ ಒಂದು ವರ್ಷದಲ್ಲಿ ಅಂದ್ರೆ ಹನ್ನೆರಡು ತಿಂಗಳುಗಳ ಒಳಗೆ ಒಂದು ಲಕ್ಷ ಜನ ಎಲ್ ಐ ಸಿ ಬಿಮಾ ಸಖಿಯರನ್ನ ನೇಮಕ ಮಾಡ್ಕೊಳ್ಳುವಂತಹ ಒಂದು ಯೋಜನೆ ಇದಾಗಿದೆ. ಏನಿದು ಎಲ್ ಐ ಸಿ ಬಿಮಾ ಸಖಿ ಅಂತ ಹೇಳೋದಾದ್ರೆ, ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಜನಸಾಮಾನ್ಯರಿಗೆ ವಿಮೆಯ ಕುರಿತು ಅರಿವು ಮೂಡಿಸುವಂತಹ ಹಾಗೆ ಅವರಿಗೆ ಪಾಲಿಸಿಯನ್ನ ಮಾಡಿಸೋದಕ್ಕೆ ಸಹಾಯ ಮಾಡುವಂತಹ ಒಬ್ಬರು ಕಾರ್ಯಕರ್ತರು ಅಂತಾನೆ ಹೇಳ್ಬೋದು ಈ ಒಂದು ಎಲ್ ಐ ಸಿ ಬಿಮಾ ಸಖಿಯರು ಅಂದ್ರೆ. ಸೊ ಇಂತಹ ಅಂದ್ರೆ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ಒಬ್ಬರು ಎಲ್ ಐ ಸಿ ಬಿಮಾ ಸಖಿಯನ್ನ ನೇಮಕ ಮಾಡೋದೇ ಈ ಒಂದು ಯೋಜನೆಯ ಉದ್ದೇಶ. ಸೊ ಹೀಗಾಗಿ ಈಗ ಅದಕ್ಕೆ ಅರ್ಜಿಯನ್ನ ಸಲ್ಲಿಕೆ ಮಾಡೋದಕ್ಕೆ ಅರ್ಜಿಯನ್ನ ಆಹ್ವಾನಿಸಿದೆ ಎಲ್ ಐ ಸಿ ಅಂತಕ್ಕಂಥದ್ದು.
ಎಲ್‌ಐಸಿ ಬಿಮಾ ಸಖಿ ಯೋಜನೆಯ ಉದ್ದೇಶ ಏನು?
ಸೊ ಇದಕ್ಕೆ ಪ್ರತಿ ವರ್ಷ ಏನಾಗುತ್ತೆ, ಎಲ್ ಐ ಸಿ ಎಂಟುನೂರ ನಲವತ್ತು ಕೋಟಿ ರೂಪಾಯಿ ಸ್ಟೈಫಂಡ್ ಅನ್ನ ನೀಡಬೇಕಾಗತ್ತೆ. ಸೊ ಇಷ್ಟು ವೆಚ್ಚ ಆದ್ರೂ ಕೂಡ ಇದರಿಂದ ಎಲ್ ಐ ಸಿಗೆ ಲಾಭ ಇದೆ. ಯಾಕೆಂದ್ರೆ ಇದು ಹೊಸ ಪ್ರೀಮಿಯಂ ಅನ್ನ ಅಂದ್ರೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಹೊಸ ಪ್ರೀಮಿಯಂ ಅನ್ನ ಸಂಗ್ರಹಿಸುವ ಗುರಿಯೊಂದಿಗೆ ಈ ಒಂದು ಯೋಜನೆಯನ್ನ ತರ್ತಾ ಇದೆ.
ಯೋಜನೆಯಲ್ಲಿ ಮಹಿಳೆಯರಿಗೆ ಏನೆಲ್ಲ ಸೌಲಭ್ಯಗಳು?
ಹಾಗಿದ್ರೆ ಮಹಿಳೆಯರಿಗೆ ಈ ಒಂದು ಯೋಜನೆಯಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ಹೇಳೋದಾದ್ರೆ, ಈ ಒಂದು ಯೋಜನೆಯಡಿ ಯಾರೆಲ್ಲ ಆಯ್ಕೆ ಆಗ್ತಾರೆ ಅವರಿಗೆ ಮೂರು ವರ್ಷಗಳ ಕಾಲ ಆ, ತರಬೇತಿಯನ್ನ ನೀಡಲಾಗತ್ತೆ. ಮೂರು ವರ್ಷಗಳ ತರಬೇತಿಯಲ್ಲಿ ಮೊದಲ ವರ್ಷ ಪ್ರತಿ ತಿಂಗಳಿಗೆ ಏಳು ಸಾವಿರ ಸ್ಟೈಫಂಡ್ ಅನ್ನ ನೀಡ್ತಾರೆ. ಎರಡನೇ ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಆರು ಸಾವಿರ ಸ್ಟೈಫಂಡ್ ಅನ್ನ ನೀಡ್ತಾರೆ. ಮೂರನೇ ವರ್ಷದಲ್ಲಿ ಪ್ರತಿ ತಿಂಗಳಿಗೆ ಐದು ಸಾವಿರ ಸ್ಟೈಫಂಡ್ ಅನ್ನ ನೀಡ್ತಾರೆ. ಹಾಗಿದ್ರೆ ಈ ಮೂರು ವರ್ಷ ತರಬೇತಿ ನಂತರ ಏನು ಅಂತ ಕೇಳೋದಾದ್ರೆ, ಈ ಮೂರು ವರ್ಷ ತರಬೇತಿ ಪೂರ್ಣಗೊಂಡ ಬಳಿಕ ನೀವು ಎಲ್ ಐ ಸಿ ಏಜೆಂಟ್ ಆಗಿ ಕಾರ್ಯನಿರ್ವಹಿಸಬಹುದು. ಅಂದ್ರೆ ನೀವು ಎಲ್ ಐ ಸಿಯನ್ನ ಮಾಡಿಸೋ ಏಜೆಂಟ್ ತರ ನೀವು ಕೆಲಸವನ್ನ ಮಾಡಿ ನೀವು ಆದಾಯವನ್ನ ಪಡಿಬಹುದು. ಎಷ್ಟು ಬೇಕಾದ್ರೂ ಆದಾಯವನ್ನ ಪಡಿಬಹುದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ. ನೀವು ಪದವೀಧರರಾಗಿದ್ರೆ, ನೀವು ಪದವಿಯನ್ನು ಪೂರ್ಣಗೊಳಿಸಿದ್ರೆ ನೀವು L I C development officer ಆಗಿ ಕೂಡ ಕೆಲಸ ಮಾಡಬಹುದು. ಆ ಅವಕಾಶ ಈ ಒಂದು ಯೋಜನೆಯಲ್ಲಿದೆ. ಇದಕ್ಕೆ ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳೋದಾದ್ರೆ, ಎಲ್ ಐ ಸಿಯ ಅಧಿಕೃತ ವೆಬ್ಸೈಟ್ನಲ್ಲಿ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬಹುದು. ನೀವು ಎಲ್ ಐ ಸಿಯ ವೆಬ್ಸೈಟ್ಗೆ ಭೇಟಿ ನೀಡುವ ಮೂಲಕ ಈ ಒಂದು ಯೋಜನೆಯ ಪೂರ್ಣ ಮಾಹಿತಿಯನ್ನ ಪಡಿಬಹುದು.